ಕೆಲವರು ಹೀಗೂ ಮೋಸ ಮಾಡ್ತಾರೆ ಅಂದ್ರೆ ನೀವು ನಂಬ್ತೀರಾ? ದಂಪತಿಯೊಂದು ಮದುವೆ ಬಿಸ್ನೆಸ್ ಹೆಸರಿನಲ್ಲಿ ಸ್ವಂತ ಮಗನನ್ನೇ ಬಳಸಿಕೊಂಡು ಲಕ್ಷ ಲಕ್ಷ ಹಣ ಪಡೆದು ವಂಚಿಸಿದೆ. ಹೌದು, ಸುದ್ದುಗುಂಟೆಪಾಳ್ಯ ಠಾಣೆಯಲ್ಲಿ ಕೇಸ್ ದಾಖಲಾಗಿದ್ದು ಪ್ರಕರಣ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಹಾಗಾದ್ರೆ ಏನಿದ್ ಕತೆ? ಹುಮೇರಾ ಬಾನು ಹಾಗೂ ಅಕ್ಬರ್ ಪಾಷ ವಿರುದ್ಧ ಗಂಭೀರ ಆರೋಪ ಕೇಳಿ ಬಂದಿದೆ. ಈ ಜೋಡಿ ಬಿಟಿಎಂ ಲೇಔಟ್ ನಿವಾಸಿ. ಹುಮೇರಾ ಬಾನುಗೆ ಅಕ್ಬರ್ ಪಾಷ ಎರಡನೇ ಪತಿ. ಮೊದಲ ಪತಿಗೆ ಡಿವೋರ್ಸ್ ನೀಡಿ ಹುಮೇರಾ ಬಾನು ಅಕ್ಬರ್ ಪಾಷನನ್ನ ಮದುವೆ ಆಗಿದ್ದಾಳೆ. ಇನ್ನು ಹುಮೇರಾ ಬಾನುಗೆ ಮೊದಲ ಪತಿಯಿಂದ ಜನಿಸಿದ ಮಗನಿದ್ದು ಆತನ ಹೆಸರು ಯಾಸಿನ್ ಪಾಷಾ. ಸ್ವಂತ ಮಗ ಯಾಸಿನ್ ಪಾಷನ ಮುಂದಿಟ್ಕೊಂಡು ಹುಮೇರಾ ಬಾನು ಮತ್ತು ಅಕ್ಬರ್ ಪಾಷಾ ವಂಚಿಸಿದ ಆರೋಪ ಪ್ರಕರಣ ಇದಾಗಿದೆ. ಹಾಗಾದ್ರೆ ಹೇಗೆ ಮೋಸ ಮಾಡ್ತಾರಂತೆ? ತಾಯಿ ವಿರುದ್ಧವೇ ಗಂಭೀರ ಆರೋಪ ಮಾಡಿರುವ ಯಾಸಿನ್ ಪತ್ನಿ ಶಾಸಿಯಾ ಜೊತೆ ಸೇರ್ಕೊಂಡು ಸುದ್ದುಗುಂಟೆಪಾಳ್ಯ ಠಾಣೆಯಲ್ಲಿ ಕೇಸ್ ದಾಖಲಿಸಿದ್ದಾರೆ. ಮದುವೆ ಹೆಸರಿನಲ್ಲಿ ಯಾಸಿನ್ಗೆ ಎಂಗೇಜ್ಮೆಂಟ್ ಮಾಡಿ ಹೆಣ್ಣಿನ ಮನೆಯವರ ಕಡೆಯಿಂದ ಹಣ ಪಡೆದು ಮೋಸ ಮಾಡ್ತಿದ್ದಾರೆ ಅಂತ ಆರೋಪಿಸಲಾಗಿದೆ. ಅಂತೆಯೇ ಮುಂಬೈನಲ್ಲಿ ಒಬ್ಬಳು ಬನಶಂಕರಿಯಲ್ಲಿ ಒಬ್ಳು ಯುವತಿ ಜೊತೆ ಯಾಸಿನ್ ಪಾಷಾಗೆ ನಿಶ್ಚಿತಾರ್ಥ ಮಾಡಿದ್ರು. ಅವರುಗಳಿಂದ ಮೂರು ಲಕ್ಷದಿಂದ ಐದು ಲಕ್ಷದವರೆಗೆ ಹಣವನ್ನ ಪಡೆದು ವಂಚಿಸಿದ್ದಾರೆ. ಇದೀಗ ಮಲತಂದೆ ಅಂದ್ರೆ ಅಕ್ಬರ್ ಪಾಷ ಜೊತೆಗೆ ಮಲಗುವಂತೆ ನನ್ನ ಪತ್ನಿಗೆ ಬೆದರಿಕೆ ಹಾಕ್ತಿದ್ದಾರೆ ಅಂತ ಪುತ್ರ ಆರೋಪ ಮಾಡಿದ್ದಾನೆ. ಇನ್ನು ಆರೋಪಿಗಳಿಂದ ನಮಗೆ ಮಾನಸಿಕ ಕಿರುಕುಳ ಕೂಡ ಆಗ್ತಿದೆ ಅಂತ ಬೆಂಗಳೂರಿನ ಕಮಿಷನರ್ಗೆ ದೂರು ಕೊಟ್ಟಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಯಾಸಿನ್ ಹೇಳೋದೇನೆಂದ್ರೆ, ನಾವಿಬ್ರು ಮದುವೆ ಆಗೋದು ಅತ್ತೆಗೆ ಇಷ್ಟ ಇರಲಿಲ್ಲ. ನನಗೂ ಅವರು ಮೋಸ ಮಾಡಲು ಪ್ರಯತ್ನ ಪಟ್ಟಿದ್ರು. ಮದುವೆಗೆ ಮುನ್ನ ಎಂಗೇಜ್ಮೆಂಟ್ ಮಾಡಿ ನಮ್ಮಿಂದ ರಿಂಗ್ ಹಾಗೂ ಹಣವನ್ನ ಪಡೆದುಕೊಂಡಿದ್ರು. ಕೊನೆಗೆ ನಾನು ಸರಿಯಿಲ್ಲ ಎಂದು ಮದುವೆಯನ್ನ ಮುರಿಯಲು ಪ್ರಯತ್ನ ಪಟ್ಟಿದ್ದೆ. ಅದೇ ರೀತಿ ಅನೇಕ ಹೆಣ್ಮಕ್ಳಿಗೆ ಮೋಸ ಮಾಡಿದ್ದಾರೆ. ಆದರೆ ನಾನು ಬಿಡ್ಲಿಲ್ಲ. ಎಂಗೇಜ್ಮೆಂಟ್ ಆದ್ಮೇಲೆ ನಾನು ಯಾಸಿನ್ನನ್ನ ಒಪ್ಪಿಸಿ ಮದುವೆ ಆಗಿದೆ. ಮದುವೆ ಆದ್ಮೇಲೆ ನಾವಿಬ್ರು ನಮ್ಮ ಅಮ್ಮನ ಮನೆಯಲ್ಲಿ ಇದ್ದೇವೆ. ಇದೀಗ ಯಾಸಿನ್ ಮೇಲೆ ಚಿನ್ನಾಭರಣ ಕದ್ಕೊಂಡು ಹೋಗಿರುವ ಸುಳ್ಳು ಕೇಸ್ ಹಾಕಿದ್ದಾರೆ. ಇದೀಗ ಹುಮೇರಾ ಬಾನು ತನ್ನ ಎರಡನೇ ಪತಿ ಜೊತೆ ಮಲಗುವಂತೆ ಧಮಕಿ ಹಾಕಿದ್ದಾಳೆ. ಮಲಗದಿದ್ರೆ ನನ್ನ ಅಮ್ಮ ನನ್ನ ಮೇಲೆ ಮತ್ತು ನನ್ನ ಅಣ್ಣನ ಪತ್ನಿ ಮೇಲೆ ಹುಡುಗರನ್ನ ಬಿಟ್ಟು ಏನೆಲ್ಲ ಮಾಡ್ತಾರೆ ಅಂತ ಬೆದರಿಕೆ ಹಾಕಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ನೋಡೋಣ, ಈ ಕೇಸ್ನ ಮುಂದಿನ ಅಪ್ಡೇಟ್ ನಾನು ನಿಮಗೆ ತಿಳಿಸ್ತೀನಿ. ಹಾಗೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕನ್ನು ಫಾಲೋ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದ.